ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, 35-40 ವರ್ಷ ಆದಮೇಲೆ ತಲೆ ಕೂದಲು ಬೆಳ್ಳಗಾಗ್ಬಿಡ್ತವೆ, ವಯಸ್ಸಾದರಂಗೆ ಕಾಣ್ತೀರಿ. ನೀವು ಪ್ರಾಕೃತಿಕ ವಿಧಾನದಿಂದ ನ್ಯಾಚುರಲ್ಲಾಗಿ ತಲೆ ಕೂದಲನ್ನು ಕಪ್ಪು ಮಾಡ್ಕೋಬೇಕು ಅಂತಂದರೆ ಹೆಂಗೆ? ವಿತೌಟ್ ಯೂಸಿಂಗ್ ಎನಿ ಡೈ, ಬಣ್ಣವನ್ನು ಬಳಕೆ ಮಾಡ್ದಲೇ, ಕೆಮಿಕಲ್ನ ಬಳಕೆ ಮಾಡದೆ, ಭಾಳ ಈಸಿ ವೀಕ್ಷಕರೇ. ಗ್ರಂಥಿಗೆ ಅಂಗಡಿಗೆಲ್ಲ ಹೋಗ್ಬಿಟ್ಟು ಅಮಲ್ ತಾಜ್ ಅಂತ ಒಂದು ಫ್ರೂಟ್, ಇದು ಒಂದು ಗಿಡದ ಕಾಯಿ ಸಿಗ್ತದೆ ನೋಡಿ, ಹೀಗಿರ್ತದೆ, ಕಪ್ಪು ಬಣ್ಣಕ್ಕಿರ್ತದೆ. ಗ್ರಂಥಿಗೆ ಅಂಗಡಿಯಲ್ಲಿ ಹೋಗ್ಬಿಟ್ಟು ಅಮಲ್ ತಾಜ್ ಅಂತ ಕೇಳ್ರಿ. ಇದನ್ನು ತಂದುಬಿಟ್ಟು ಒಂದು ಬಟ್ಲು ನೀರಲ್ಲಿ ಇದನ್ನು ಕುಟ್ಟಿ ಪುಡಿ ಮಾಡಿ ಹಾಕಿಬಿಡ್ರಿ. ರಾತ್ರಿ ಎಲ್ಲ ನೆನೆಸ್ರಿ. ಇದರಲ್ಲಿರೋಂತಹ ಕಪ್ಪು ಬಣ್ಣ ಎಲ್ಲ ಬಿಟ್ಕೊಳ್ತದೆ, ಔಷಧಿ ಅಂಶ ಎಲ್ಲ ಅದರಲ್ಲಿ ಬಿಟ್ಕೊಳ್ತದೆ. ಬೆಳಗ್ಗೆ ಎದ್ದ ನಂತರ ಅದನ್ನು ಬಟ್ಟೆಯಿಂದ ಸೋಸ್ರಿ. ಸೋಸಿ ಆದಮೇಲೆ ಒಂದು ಸ್ಪ್ರೇ ಬಾಟ್ಲ್ ಸಿಗ್ತದೆ ನೋಡಿದ್ರೆ, ಸೆಂಟ್ ಬಾಟ್ಲ್ ಥರ ಸ್ಪ್ರೇ ಬಾಟ್ಲು, ಅದರಲ್ಲಿ ಹಾಕಿಟ್ಕೊಂಬಿಡ್ರಿ. ಅದನ್ನು ಒಂದು ವಾರದ ತನಕ ಇಟ್ಕೋಬೋದು ವೀಕ್ಷಕರೇ. ಅದನ್ನೇನು ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣವೇ ನೀವು ತಲೆಗೆ ಸ್ಪ್ರೇ ಮಾಡ್ಕೋಬೇಕು. ಎಲ್ಲ ಕಡೆ ಸ್ಪ್ರೇ ಮಾಡಿ ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡೋದು ಅಥವಾ ಸ್ನಾನ ಮಾಡೋ ಅಂಥದ್ದು. ಹಿಂಗೆ ಮಾಡ್ಕೊತ ಬಂದರೆ ಒಂದು 4-5 ಸರಿ ನೀವು ಸ್ಪ್ರೇ ಮಾಡಿದರೆ ಸಾಕು. 4-5 ದಿವಸದಲ್ಲೇ ನಿಮ್ಮ ಬಿಳಿ ಇರೋಂಥ ಕೂದಲು ಕಂದು ಬಣ್ಣಕ್ಕೆ ತಿರುಗುತ್ತೆ, ನಿಧಾನಕ್ಕೆ ಕಪ್ಪು ಬಣ್ಣಕ್ಕೆ ತಿರುಗುತ್ತಾ ಬರುತ್ತೆ. ಯಾವುದೇ ರೀತಿ ಪಾರ್ಶ್ವ ಪರಿಣಾಮ ಇರಲ್ಲ. ನಿಮ್ಮ ನ್ಯಾಚುರಲ್ಲಾಗಿ ನಿಮ್ಮ ಕೂದಲನ್ನು ಬೆಳಗಿರೋವನ್ನು ಕಪ್ಪು ಮಾಡ್ಕೊಳ್ಳಿಕ್ಕೆ ಸುಲಭವಾದಂಥ ವಿಧಾನ ಇದು. ನಿಮಗೆ ಸಿಗ್ತಾ ಇಲ್ಲ ಹೊರಗಡೆ ಅಂತಂದರೆ ಹತ್ತಿರ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಬೇಕು. ಅವರು ಕರೆಕ್ಟಾಗಿ ಅದನ್ನು ಐಡೆಂಟಿಫೈ ಮಾಡ್ತಾರೆ. ಸುಮ್ಮನೆ ಯಾವುದೋ ಅಮಲ್ ತಾಜ್ ಅಂತ ನೀವು ತಗೊಂಡು ಉಪಯೋಗ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅದನ್ನು ಐಡೆಂಟಿಫೈ ಮಾಡಬೇಕು, ಅದು ಹೌದು ಅಂತಂದು. ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿ ನೀವು ಬಳಕೆ ಮಾಡಬಹುದು. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.